Hello friends, welcome to my channel. ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಇವತ್ತೊಂದು ಸಿಂಪಲಾಗಿ ಎಗ್ ರೈಸ್ ಮಾಡ್ತೀನಿ. ಎಲ್ಲರೂ ಒಂದೊಂದು ಥರ ಎಗ್ ರೈಸ್ ಮಾಡ್ತಾರೆ, ನಾನು ಒಂದೊಂದು ಥರ ಮಾಡ್ತೀನಿ. ಇವತ್ತೊಂಥರ ಹೊಸ್ದಾಗಿ ಟ್ರೈ ಮಾಡಿದೆ, ಚೆನ್ನಾಗಿತ್ತು. ಸೊ ಇದನ್ನು ಯಾವ ರೀತಿ ಮಾಡೋದಂತ ಸಿಂಪಲಾಗಿ ಹತ್ತೇ ನಿಮಿಷದಾಗ ಆಗುತ್ತೆ. ಅನ್ನ ಬಿಸಿ ಬಿಸಿ ಮಾಡಿಟ್ಕೊಂಡ್ರೆ ಹತ್ತೇ ನಿಮಿಷದಾಗಿ ಎಗ್ ರೈಸ್ ಮಾಡ್ಕೊಬೋದು. ಫಸ್ಟ್ ಒಂದು ಬಾಣಲಿನ ಕಾಯಕ್ಕಿಟ್ಟು, ಬಾಣಲಿ ಕಾದ್ಮೇಲೆ ನಾವು ಸಣ್ಣದಾಗನ ಕಟ್ ಮಾಡ್ಬೋದು ಈರುಳ್ಳಿ, ಇಲ್ಲ ದೊಡ್ಡದಾಗನ ಕಟ್ ಬಂದು ಮಾಡ್ಬೋದು. ನಾನಿಲ್ಲಿ ದೊ ಉದ್ದುದ್ದ ಕಟ್ ಮಾಡಿಟ್ಟಿರೋ ಈರುಳ್ಳಿ ಹಾಕಿದ್ದೀನಿ ಎರಡು. ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬಂದಾದಮೇಲೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋ ಹುರಿದಾದ್ಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ನಾವು ಗೋಡಂಬಿ ಹಾಕ್ಕೋಬೋದು. ನಾನಿಲ್ಲಿ ಒಂದು ಎಂಟತ್ತು ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾನಿಲ್ಲಿ ಟೊಮೊಟೊ ತುರಿದಿಟ್ಟಿದ್ದೀನಿ ಫ್ರೆಂಡ್ಸ್, ಕುಯ್ದಿಲ್ಲ, ಯಾಕಂದರೆ ಕಟ್ ಮಾಡಿದ್ರೆ ಅದು ಎಲ್ಲ ಹಂಗೆ ಹಿಂಗೆ ಎತ್ತಿ ಬಿಸಾಡ್ತಾರೆ. ನಾನಿಲ್ಲಿ ತುರಿದಿಟ್ಟಿದ್ದೀನಿ, ನೀವು ಹೆಂಗೆ ಬೇಕನ್ನ ಹಾಕ್ಕೋಬೋದು. ತುರಿದನ್ನೇ ಹಾಕ್ಕೊಳ್ಳಿ, ಯಾಕಂದರೆ ಬೇಗ ಹಾಕುತ್ತೆ. ನಾನಿಲ್ಲಿ ತುರಿದಿಟ್ಟಿರೋ ಟೊಮೊಟೊ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಅದು ಫ್ರೈ ಆಗಬೇಕು. ನೋಡಿ, ಸುತ್ತು ಎಣ್ಣೆ ಬಿಡುತ್ತೆ. ಅಂತ ಆದಮೇಲೆ ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರ ಪುಡಿ, ಮತ್ತು ಕಾಲು ಚಿಟಿಕೆ ಅರಿಶಿನ, ಮತ್ತು ಒಂಚೂರು ಗರಂ ಮಸಾಲ, ಇದಿಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಅದು ಸುತ್ತು ಎಣ್ಣೆ ಬಿಡುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಕುದೀತದೆ. ಚೆನ್ನಾಗಿ ಬೆಂದಾದಮೇಲೆ ಎಣ್ಣೆಯಲ್ಲಿ ನಾನಿಲ್ಲಿ ಬೇಯಿಸಿಟ್ಟಿರೋ ಮೊಟ್ಟೆನ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಕಟ್ ಮಾಡಿ ಇಟ್ಟಿರೋದನ್ನು ಈಗ ಮಸಾಲೆ ಎಲ್ಲ ಬೆಂದಿದೆಯಲ್ಲ ಅದರಲ್ಲೇ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಕೈ ಆಡಿಸ್ಬೇಕು ಫ್ರೆಂಡ್ಸ್ ಅದರಲ್ಲಿ, ಏಕೆಂದರೆ ತಳೆ ಹಿಡ್ಕೊಬಿಡತ್ತೆ. ಇಲ್ಲ ಸಣ್ಣ ಉರಿನಲ್ಲಿ ಬಿಟ್ಟರು ಸಾಕು, ಅದೇನು ತಳೆ ಹಿಡಿಯೋದಿಲ್ಲ. ನೋಡಿ, ಚೆನ್ನಾಗಿ ಸುತ್ತು ಎಣ್ಣೆ ಬಿಟ್ಟಾದಮೇಲೆ ಕಡೆದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗಿಗೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಫ್ಲೇವರ್ ಬಂದಾದಮೇಲೆ ನಾವು ಅನ್ನಕ್ಕೆ ಆಲ್ರೆಡಿ ಬೇಯಿಸಿಟ್ಟಿರೋದ್ರಿಂದ ಉಪ್ಪು ಹಾಕಿರ್ತೀವಲ್ಲ, ಸೊ ಈಗ ನೀವು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕಬೇಕಾಗತ್ತೆ. ಉಪ್ಪು ಹಾಕಿದ್ಮೇಲೆ ಬಿಸಿ ಬಿಸಿ ಅನ್ನ ಹೆಂಗೂ ಮಾಡಿಟ್ಟಿರ್ತೀವಲ್ಲ, ಅನ್ನನ ಹಾಕಿ ಕಲಸಿದ್ರೆ ರುಚಿ ರುಚಿಯಾದ ಪಟಪಟನೆ ಬೇಗ ಆಗಿರುವಂಥ ಎಗ್ ರೈಸ್ ರೆಡಿ ಫ್ರೆಂಡ್ಸ್. ಟಿಫನ್ಗಳಿಗೆ ಮಕ್ಕಳಿಗೆ ಏನಪ್ಪ ಕಟ್ಟೋದಂತ ಯೋಚನೆ ಮಾಡ್ಕೊಂಡಿರೋವಾಗ ಮೊಟ್ಟೆ ಇದ್ದರೆ ಸಾಕು. ಏನೋ ಅಂತಾರೆ ಗಾದೆ, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಸೊ ಒಂದು ಏನಾನ ಒಂದು ಇದ್ದರೂ ಸಾಕು, ನಾವು ಬೇಗ ಬೇಗನೆ ಅಡುಗೆ ಮಾಡ್ಕೊಬೋದು. ಇಂಗು ತೆಂಗು ಇದ್ದಿದ್ರೆ ಮಂಗನೂ ಅಡುಗೆ ಮಾಡೋದಂತೆ. ಸೊ ಹಾಗಾಗಿ ನಮಗೆ ಏನಿದ್ರೂ ಅದರಲ್ಲಿ ಬೇಗನೆ ನಾವು ಅಡುಗೆ ಮಾಡ್ಕೊಬೋದು. ಈಗ ನೋಡಿ, ಸಿಂಪಲಾಗಿ ಎಗ್ ರೈಸ್ ರೆಡಿಯಾಗಿದೆ. ಟಿಫನ್ ಕಟ್ಟೋಣ ಬನ್ನಿ. ನೋಡಿ, ಇಲ್ಲಿ ಮಕ್ಕಳದು ಟಿಫನ್ ಆಲ್ರೆಡಿ ತೊಳೆದಿಟ್ಟಿದ್ದೀನಿ, ಎಲ್ಲ ಕಟ್ಟಿದಾಗಿದೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈಸಿಯಾಗಿ ಬೇಗನೆ ಮಾಡ್ಕೋಬೋದು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ನಂಬಿಕೆ ಐತೆ, ತಿಂತಾರೆ.